ಒಂದು ಪ್ರಶ್ನೆಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ಯಾಕೆ ತಡ ಅಲ್ಲ ಅವ್ರು ಯಾಕೆ ಕೊಡ್ತಾ ಇಲ್ಲ ಅಂತ ಅನ್ನೋದು ಅವ್ರು ಗೊತ್ತಿದೆ ಅವ್ರು ಮಾಡಿ ತಪ್ಪು ಮಾಡಿದ್ದಾರೆ ಅವರಿಗೆ ಪೊಲಿಟಿಕಲ್ ಒಂದು ಇದು ಬೇಕಾಗಿದೆ ಏನೋ ಇದರಿಂದ ಪೊಲಿಟಿಕ್ಸ್ ಮಾಡೋದು ಬೇಕಾಗಿದೆ ಹೊರತಾಗಿ ನ್ಯಾಯ ಕೊಡಿಸೋದು ಬೇಕಾಗಿಲ್ಲ ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವ್ರ ಸ್ಟೇಟ್ಮೆಂಟ್ ನಾನು ಓದಿದ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವರು ತನಿಖೆ ಆಗಲೇಬೇಕು ಕಠಿಣ ಕಠಿಣ ಕಠಿಣದಲ್ಲಿ ಕಠಿಣವಾದಂಥ ಶಿಕ್ಷೆ ಆಗೋದು ಆದರೆ ರೇವಣ್ಣವರ ಅರೆಷ್ಟು ವಿಷಯದಲ್ಲಿ ಏನೇನಾಗಿದೆ ನೋಡಿದ್ದೀವಿ ಮತ್ತು ನಾನು ಮುಖ್ಯಮಂತ್ರಿ ಕೇಳ್ತೇನೆ ಇವತ್ತು ನಿಮಗೊಂದು ಸ್ವಲ್ಪ ಆದರೂ ಧೈರ್ಯ ನೈತಿಕ ಧೈರ್ಯ ಇದ್ದರೆ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೇನೆ ಈ ಉತ್ತರ ಕೊಟ್ಟು ಇಪ್ಪತ್ತೊಂದಕ್ಕೆ ತೀರ್ಪಿಗೆ ಹೊರಗೆ ಬಂದ ಇಲ್ಲಿ ಅಲ್ಲಿ ದೂರದ ಹಾಸನ ಮಂಡ್ಯದಿಂದ ಶುರುವಾದಂಥದ್ದು ದೂರದ ಹುಬ್ಬಳ್ಳಿ ಧಾರವಾಡದಲ್ಲಿ ಕೂಡ ಅನೇಕರು ತೀರ್ಪಿಗೆ ನೋಡಿದ್ದಾರೆ ನೀವು ಇಪ್ಪತ್ತೆರಡನೇ ತಾರೀಕು ಯಾಕೆ ಫೈಲ್ ಮಾಡಲಿಲ್ಲ ಎಫ್ ಐ ಆರು ಅವ್ನು ಯಾಕೆ ಡಿಟೈನ್ ಮಾಡಲಿಲ್ಲ ಪ್ರಜ್ವಣ್ಣವ್ರನ್ನ ಯಾಕೆ ಪ್ರಜ್ವಲ್ ಅವ್ರನ್ನ ಯಾಕೆ ಡಿಟೈನ್ ಮಾಡಲಿಲ್ಲ ನೀವು ಯಾಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ನಿಮಗೆ ತನಿಖೆಗಿಂತ ಹೆಚ್ಚಾಗಿ ಪೊಲಿಟಿಕ್ಸಲ್ಲಿ ಇಂಟ್ರೆಸ್ಟ್ ಇದೆ ನ್ಯಾಯದಕ್ಕಿಂತ ಹೆಚ್ಚಾಗಿ ಅತ್ಯಂತ ಒಂದು ಕ್ಷುಲ್ಲಕ ರಾಜಕೀಯದಲ್ಲಿ ನಿಮ್ಗೆ ಆಸಕ್ತಿ